ವಾಗ್ದೇವಿಯೇ ನಮಃ. ನಮಸ್ಕಾರ. ಪ್ರಪಂಚದಲ್ಲಿ ಮನುಷ್ಯ, ಪ್ರಾಣಿಗಳು, ಪಕ್ಷಿಗಳು ಎಲ್ಲವೂ ಕೂಡ ಅವಕ್ಕೆ ಭಾವನೆ ಇದೆ. ಒಂದರ ಬಗ್ಗೆ ಇನ್ನೊಂದಕ್ಕೆ ಒಂದು ಭಾವನೆ ಇರುತ್ತೆ. ತನ್ನಲ್ಲಿ ಉಂಟಾದ ಆ ಭಾವನೆನ ತನ್ನ ಎದುರಿಗಿರುವ ವ್ಯಕ್ತಿ ಇರ್ಬೋದು, ಇನ್ನೊಂದು ಪ್ರಾಣಿ ಇರ್ಬೋದು, ಇನ್ನೊಂದು ಪಕ್ಷಿ ಇರ್ಬೋದು, ಅದಕ್ಕೆ ತಿಳಿಸೋದಕ್ಕೆ ಪ್ರಯತ್ನ ಪಡುತ್ತೆ, ತಿಳಿಸುತ್ತೆ. ಹೇಗೆ ತಿಳಿಸುತ್ತೆ ಅಂತಂದರೆ, ಥ್ರೂ ಗೆಸ್ಚರ್ಸ್, ಅಂದರೆ ತಮ್ಮ ಹಾವಭಾವಗಳಿಂದ ಪ್ರಕಟಪಡಿಸುತ್ತೆ. ಸೌಂಡ್, ಶಬ್ದದಿಂದ, ವಾಯ್ಸ್ ಅಂದರೆ ಮಾತಿನಿಂದ. ಮನುಷ್ಯ ಕೂಡ ತಾನು ಮಾತನಾಡುವುದನ್ನು ಕಲಿಯೋದಕ್ಕೆ ಮುಂಚೆ ಅವನು ಕೂಡ ಥ್ರೂ ಗೆಸ್ಚರ್ಸ್, ತನ್ನ ಭಾವನೆಯಿಂದ ಅವನು ಅಥವಾ ತನ್ನ ದೇಹದ ಭಾಗಗಳನ್ನು ಉಪಯೋಗಿಸಿ ತನಗೆ ಏನಾಗ್ತಾ ಇದೆ ಅನ್ನೋದನ್ನು ಕೈಗಳ ಮೂಲಕ, ಕಣ್ಣಿನ ಮೂಲಕ, ಬಾಯಿನ ಮೂಲಕ, ಶಬ್ದದಿಂದ ಅಥವಾ ಅವನು ಪ್ರಕಟಪಡಿಸ್ತಾ ಇದ್ದ. ಉದಾಹರಣೆಗೆ ಯಾರೋ ಏನೋ ಅವನಿಗೆ ಹಸಿವಾಗಿದೆ ಅಂದರೆ ಅವನು ಅಥವಾ ನೀರಡಿಕೆ ಆಗಿದೆ ಅಂದರೆ, ಅಥವಾ ನೋವಾಗ್ತಿದೆ ಅಂದರೆ, ತನಗೆ ಹುಷಾರಿಲ್ಲ ಅಂತ ಗೊತ್ತಾದರೆ ಹೀಗೆ ಕೆಲವಾರು ಆ ಒಂದು ಪ್ರಕಟಿಸ್ತಾ ಇದ್ದ. ಅವನು ತನ್ನ ದೇಹದ ಭಾವನೆ, ಭಾ ಅವನ ಮನಸ್ಸಿನ ಭಾವನೆಗಳನ್ನು ಗೆಸ್ಚರ್ ಮೂಲಕ, ಅವನ ಭಾವನೆಗಳ ಮೂಲಕ ಪ್ರಕಟಪಡಿಸ್ತಾ ಇದ್ದ. ಹಾಗೆ ಪ್ರಾಣಿಗಳು, ಪಕ್ಷಿಗಳು ಕೂಡ ಕೂಕೊಂತವೆ. ಈಗ ಒಂದು ಹಸು ತನ್ನ ಮರಿಯನ್ನು ಕೂಗಬೇಕಾದ್ರೆ ಬಾ ಅಂತ ಸೌಂಡ್ ಮಾಡುತ್ತೆ. ಆಗ ಆ ಕರುವಿಗೆ ಗೊತ್ತಾಗಿದೆ ತನ್ನ ತಾಯಿ ತನ್ನನ್ನು ಕೂಗ್ತಾ ಇದೆ ಅಂತ. ಹಾಗೆ ಪಕ್ಷಿಗಳು, ಕೋಗಿಲೆಗಳು ಅವೆಲ್ಲ ಚೈತ್ರ ಮಾಸದಲ್ಲಿ ಕೋಗಿಲೆ ತಾನು ಎಷ್ಟು ಸುಶ್ರಾವ್ಯವಾಗಿ ಸುಶ್ರಾವ್ಯವಾಗಿ ತನ್ನ ಆ ಒಂದು ಧ್ವನಿಯನ್ನು ನಮಗೆಲ್ಲ ಸಿಗುತ್ತೆ. ಹಾಗೆ ಪ್ರತಿಯೊಂದು ಪಕ್ಷಿಯು ಕೂಡ ಒಂದೊಂದು ರೀತಿಯಾಗಿ ಸೌಂಡ್ ಮಾಡುತ್ತವೆ. ಹಾಗೆ ನಾವು ನಮಗೆ ಮಾತು ಬರದೇ ಇದ್ದಾಗ ಏನು ಮಾಡ್ತೀವಿ? ಆ ಆ ಆ ಆ ಆ ಆ ಆ ಆ ಅಂತ ಹಸಿವನ್ನು ತೋಡ್ಕೊತೀವಿ. ತನಗೇನೋ ನೋವಾಗ್ತಿದೆ ಅಂತಂದರೆ ಆ ಆ ಆ ಏನೋ ಆ ಒಂದು ಭಾವನೆಗಳನ್ನು ಪ್ರಕಟಪಡಿಸ್ತಿದ್ವಿ. ಮಾತುಗಳನ್ನು ಕಲಿತ ಮೇಲೆ ಮನುಷ್ಯ ಇದು ತುಂಬ ಈಸಿ ಆಯಿತು. ತನಗೇನಾಗ್ತಿದೆ ಅನ್ನೋದನ್ನು ಅವನು ಮಾತಿನಿಂದ ಹೇಳ್ತಾನೆ. ನನಗೆ ಹುಷಾರಿಲ್ಲ ಅಂದರೆ ಇನ್ನೊಬ್ರಿಗೆ ಗೊತ್ತಾಗುತ್ತೆ. ಅದೇ ರೀತಿ ಕೋಪ ಬಂದಾಗ ಏಯ್ ನೀನು ಹೋಗು ಅಂತಂದರೆ ಗೊತ್ತಾಗುತ್ತೆ. ಅಲ್ಲಿ ಗೆಸ್ಚರ್ ಕೂಡ ಇರುತ್ತೆ, ಅವನ ಮಾತಲ್ಲಿ ಕೂಡ ಗೊತ್ತಾಗುತ್ತೆ. ಅಥವಾ ಅವನಿಗೇನೋ ಹೊಟ್ಟೆ ನೋವಿದೆ ಅಂದರೆ ನಮಗೆ ಕಾಣಿಸದೇ ಇದ್ದರೂ ಕೂಡ ಅವನು ಹೇಳಿದಾಗ ನನಗೆ ಹೊಟ್ಟೆ ನೋವು ಆಗ್ತಿದೆ ಅನ್ನೋದು ಗೊತ್ತಾಗುತ್ತೆ. ಹಾಗೆ ಅಭಿನಯದಲ್ಲಿ ಕೂಡ ಮುಂಚೆ ನಾವು ಬರೀ ನೃತ್ಯಗಳನ್ನು ನೋಡ್ತಾ ಇದ್ವಿ. ಆಮೇಲೆ ಆಮೇಲೆ ಹಾಡುಗಳು ಸ ಎಲ್ಲ ಶುರುವಾಯಿತು. ಆಮೇಲೆ ಮಾತುಗಳು, ಸಂಭಾಷಣೆ ಶುರುವಾಯಿತು. ಈ ಸಂಭಾಷಣೆಯನ್ನು ಹೇಳುವ ರೀತಿ ರೀತಿಗಳು ಕೂಡ ತುಂಬ ಪಾಲಿಶ್ ಆಗ್ತಾ ಬಂತು. ಮುಂಚೆ ಹೇಗೋ ಏನೋ ತಮಗೆ ಅನ್ನಿಸಿದಾಗ ಅನ್ನಿಸೋದನ್ನು ಅವರು ಹೇಳ್ತಾ ಇದ್ದರು. ಆದರೆ ಈ ಅಭಿನಯಕ್ಕೆ ಅಂತ ಬಂದ ಮೇಲೆ ಯಾವ ಮಾತನ್ನು ಯಾವ ರೀತಿಯಾಗಿ ನಾವು ಹೇಳಬೇಕು ಅನ್ನೋದನ್ನು ಕಲಿತು ಮಾತಾಡೋಕ್ಕೆ ಶುರು ಮಾಡಿದ್ವಿ. ಅದಕ್ಕೋಸ್ಕರವಾಗಿ ಹಿಂದೆ ನೃತ್ಯವೇ ಆಗಲಿ, ಒಂದು ಯಾವುದೇ ಆಗಲಿ, ನಾವೇನು ಮಾಡ್ತಿದ್ವಿ, ನಲವತ್ತು ದಿವಸ, ಐವತ್ತು ದಿವಸ, ಒಂದು ತಿಂಗಳು, ಎರಡು ತಿಂಗಳು ಅದರ ಅಭ್ಯಾಸವನ್ನು ಮಾಡ್ತಾಯಿದ್ವಿ. ಯಾಕೆ ಅಂತಂದರೆ ಆ ಸಂಭಾಷಣೆಗಳು, ನಮ್ಮ ಆ ಆಂಗಿಕಗಳು ಎಲ್ಲವೂ ಕೂಡ ಸರಿ ಹೋಗಬೇಕು. ನಮ್ಮ ಆಂಗಿಕ ಮತ್ತು ನಮ್ಮ ವಾಚಿಕ ಇದೆರಡೂ ಮ್ಯಾಚ್ ಆದಾಗಲೇ ಅದಕ್ಕೆ ಸೇರಿರುವಂತಹ ನಮ್ಮ ಉಡುಪು, ವಸ್ತ್ರಗಳು, ಕಿರೀಟ ಏನೇನಿದೆ, ಪ್ರಾಪ್ಸ್ ಏನೇನಿದೆ, ಆಮೇಲೆ ನಮ್ಮ ಮುಖವರ್ಣಿಕೆ, ಮೇಕಪ್ ಇವೆಲ್ಲ ಸೇರುತ್ತೆ. ಇವೆಲ್ಲ ಸೇರಿದಾಗ ಸಾತ್ವಿಕವಾದ ಅಭಿನಯ ಅಲ್ಲಿ ನಮಗೆ ಕಾಣಸಿಗುತ್ತೆ. ಹಾಗಾಗಿ ಈ ಒಂದು ಮಾಧ್ಯಮದಲ್ಲಿ ಅಂದರೆ ಸಿನಿಮಾ ಇರ್ಬೋದು, ನಾಟಕ ಇರ್ಬೋದು, ಅಥವಾ ಧಾರಾವಾಹಿಗಳಿರ್ಬೋದು, ನಮ್ಮ ಕಮರ್ಷಿಯಲ್ ಆ್ಯಡ್ಸ್, ವಾಣಿಜ್ಯ ವಾಣಿಜ್ಯ ಈ ಏನಿದೆ ಪ್ರಕಟಣೆಗಳು ಬರ್ತದೆ, ಇದು ಯಾವುದೇ ಇರ್ಬೋದು, ಇಲ್ಲಿ ಮಾತುಗಳು ತುಂಬ ಮುಖ್ಯ. ಈಗ ನಾವು ಆ್ಯಡ್ಸ್ ನೋಡಿದ್ರೆ, ಕಮರ್ಷಿಯಲ್ ಆ್ಯಡ್ ನೋಡಿದ್ರೆ ಅಲ್ಲಿ ಏನಾಗುತ್ತೆ, ನಮ್ಮ ಸಂಭಾಷಣೆಗಳಿಗಿಂತ ನಮ್ಮ ಆ್ಯಕ್ಷನ್ಸ್ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತಂದರೆ ಕೇವಲ ಕೆಲವಾರು ಸೆಕೆಂಡುಗಳಲ್ಲಿ ನಮಗೆ ಏನು ಅನ್ನಿಸಿದೆ, ನಾವು ಏನನ್ನು ಹೇಳಬೇಕು ಅಂತಿದ್ದೀವಿ, ನಾವೇನು ಕಮ್ಯುನಿಕೇಟ್ ಮಾಡಬೇಕು ಅಂತಿದ್ದೀವಿ, ಅದನ್ನು ಕೆಲವು ಸೆಕೆಂಡುಗಳಲ್ಲಿ ಕೂಡ ನಾವು ಹೇಳಬೇಕಾಗಿ ಬರುತ್ತೆ. ಹಾಗಾಗಿ ಕಮರ್ಷಿಯಲ್ ಆ್ಯಡ್ಗಳಲ್ಲಿ ತುಂಬ ಮಿತವಾದಂಥ ಅರ್ಥಪೂರ್ಣವಾದಂತಹ ಕೇವಲ ನ ನಾಲ್ಕಾರು ಪದಗಳಿರುವಂತಹ ಸಂಭಾಷಣೆ ಇರುತ್ತೆ. ಅಲ್ಲಿ ಹೆಚ್ಚಾಗಿ ನಮ್ಮ ಎಕ್ಸ್ಪ್ರೆಷನ್ ಬೇಕಾಗುತ್ತೆ. ನನಗೆ ಟೂತ್ ಪೇಸ್ಟ್ ಅಂದ ತಕ್ಷಣ ಅವ್ರು ಏನು ಮಾಡ್ತಾರೆ, ಎಲ್ರಿಗೂ ಗೊತ್ತಾಗಬೇಕು. ಅದಕ್ಕೆ ಏನು ಮಾಡ್ತಾರೆ, ಆ ಹಾಂ ಈ ಪೇಸ್ಟ್ ತಗೊಳ್ಳಿ, ಇದು ತುಂಬ ಒಳ್ಳೆಯದು ಅಂತ. ಅಂದರೆ ಹಾಗೆ ಸಂಭಾಷಣೆ ಮಿತಿ ಇರುತ್ತೆ, ಅಲ್ಲಿ ಆ್ಯಕ್ಷನ್ಸ್ ಜಾಸ್ತಿ ಇರುತ್ತೆ. ಹಾಗೆ ಪ್ರತಿಯೊಂದು ಮಾಧ್ಯಮದಲ್ಲೂ ಹಾಗೆ ಧಾರಾವಾಹಿಗಳಲ್ಲಿ ಹೆಚ್ಚಾಗಿ ನಾವು ಆ್ಯಕ್ಷನ್ಸ್ಗಿನ್ನ ಮಾತುಗಳ ಮೂಲಕ ನಾವು ಅಲ್ಲಿ ಏನು ನಡೀತಿದೆ ಅದನ್ನು ತಿಳಿಸ್ತೀವಿ. ಸಿನಿಮಾಗಳಲ್ಲಿ ವಿತ್ ಆ್ಯಕ್ಷನ್ಸ್ ಜಾಸ್ತಿ ನಾವು ತಿಳಿಸ್ತೀವಿ. ಹಾಗಾಗಿ ಒಂದು ಸಿನಿಮಾ ಆಗಲಿ, ನಾಟಕ ಆಗಲಿ, ಧಾರಾವಾಹಿ ಆಗಲಿ, ಕಮರ್ಷಿಯಲ್ ಆ್ಯಡ್ ಆಗಲಿ, ಅಲ್ಲಿ ವಾಚಿಕ ಅನ್ನುವುದು, ವಾಚಿಕ ಅಭಿನಯ ಅಂದರೆ ಮಾತುಗಳು, ನಾವು ಏನನ್ನು ಕಮ್ಯುನಿಕೇಟ್ ಮಾಡಬೇಕು ಅಂತಿದ್ದೀವೋ ಆ ಮಾತುಗಳು ತುಂಬ ಮುಖ್ಯ ಆಗುತ್ತೆ. ಸಿನಿಮಾದಲ್ಲೂ ಅಷ್ಟೇ, ಸುಮಾರು ಒಂದು ಎರಡು ಎರಡೂವರೆ ಗಂಟೆಗಳ ಕಾಲದಲ್ಲಿ ನಾವು ಇಡೀ ಸಿನಿಮಾದ ಒಂದು ಕಥೆಯನ್ನು ಹೇಳಬೇಕಾಗಿ ಬರುತ್ತೆ. ಇಡೀ ಕಥೆಯನ್ನು ನಾವು ಎರಡೆರಡೂವರೆ ಗಂಟೆಯಲ್ಲಿ ತಿಳಿಸ್ಬೇಕು. ಇಲ್ಲಿ ಏನಂದರೆ ನಾವು ಹೇಳೋದಕ್ಕಿಂತ ನಾವು ಮಾಡಿ ತೋರಿಸ್ಬೇಕಾಗತ್ತೆ ಸಿನಿಮಾದಲ್ಲಿ. ಈಗ ಅವನು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೊರಟ ಅಂದರೆ ನಾವು ಹೊರಟಿದ್ದನ್ನು ತೋರಿಸ್ಬೇಕು, ಅವನಲ್ಲಿ ತಲುಪಿದ್ದನ್ನು ತೋರಿಸ್ಬೇಕು. ಆದ್ದರಿಂದ ಈ ಮೀಡಿಯಾದಲ್ಲಿ ತುಂಬ ಒಂದು ನಮಗೆ ಏನು ನಮಗೆ ಹೆಲ್ಪ್ ಇದೆ ಅಂತಂದರೆ, ನಾವು ಏನು ಅಂದ್ಕೊಂಡಿರ್ತೀವೋ ಅದನ್ನು ತಿಳ್ಸೋಕ್ಕೋಸ್ಕರವಾಗಿ ನಾವಿಲ್ಲಿ ಮಾತುಗಳನ್ನು ಉಪಯೋಗಿಸೋಕ್ಕೆ ಬೇಕಿಲ್ಲ. ಮಾತುಗಳ ಬದಲಿಗೆ ನಾವು ಆ್ಯಕ್ಷನ್ಸಲ್ಲೇ ತಿಳಿಸ್ತೀವಿ. ಆ್ಯಕ್ಷನ್ಸ್ ಅಂದರೆ ಮೂಮೆಂಟ್ಸ್ಗಳಲ್ಲಿ ನಾವು ತಿಳಿಸ್ತೀವಿ. ಹಾಗೆ ಮುಖ್ಯವಾಗಿ ನಾವು ತಿಳಿಸ್ಬೇಕಾಗಿರುವಂಥದ್ದನ್ನು ಕೆಲವು ಮಾತುಗಳಲ್ಲೇ ತಿಳಿಸ್ಬೇಕು. ಆ ಮಾತುಗಳು ಒಬ್ಬ ನಟನಿಗೆ ತುಂಬ ಸ್ಪಷ್ಟವಾಗಿರಬೇಕು. ಅವನ ವಾಯ್ಸ್, ನಾವು ಏನು ಮಾತಾಡ್ತೀವೋ ನಮ್ಮ ಮಾತುಗಳು ತುಂಬ ಸ್ಪಷ್ಟವಾಗಿರಬೇಕು. ಯಾಕೆ ಅಂದರೆ ಅದು ಲಕ್ಷಾಂತರ ಜ ಪ್ರೇಕ್ಷಕರಿಗೆ ಮುಟ್ಟುತ್ತೆ. ಆದ್ದರಿಂದ ಆ ಮಾತುಗಳು ತುಂಬ ಸ್ಪಷ್ಟವಾಗಿ, ಅರ್ಥಗರ್ಭಿತವಾಗಿ, ಏರಿಳಿತಗಳು ಅಂದರೆ ಶಬ್ದಗಳನ್ನು ಎಲ್ಲಿ ಮೇಲೆ ಕೇಳಬೇಕು, ಎಲ್ಲಿ ಅದನ್ನು ಆ ಒಂದು ಶಬ್ದಗಳ ಏರಿಳಿತವನ್ನು ಎಲ್ಲಿ ಕಡಿಮೆ ಮಾಡಬೇಕು, ಇವೆಲ್ಲವನ್ನು ನೋಡಿಕೊಂಡು ಒಬ್ಬ ನಟ ಮಾತುಗಳನ್ನು ಹೇಳಬೇಕಾಗುತ್ತೆ. ಆದ್ದರಿಂದ ಅದರಲ್ಲೂ ಧಾರಾವಾಹಿಗಳಲ್ಲಿ ಮಾತುಗಳು ತುಂಬ ಮುಖ್ಯ. ನಾವು ಏನು ಮಾತಾಡಬೇಕು ಅಂತಿದ್ದೀವಿ ಅದನ್ನು ಸ್ಪಷ್ಟವಾಗಿ ಹೇಳಬೇಕಾಗುತ್ತೆ. ಉದಾಹರಣೆಗೆ ನಾನು ಯಾರಿಗೋ ಒಬ್ಬರಿಗೆ ತಿಳಿಸ್ತೀವಿ, ನಾನು ನಿನ್ನ ಬಗ್ಗೆ ಅನುಮಾನ ಪಡ್ತಾ ಇಲ್ಲ. ನಾವು ಸಾಮಾನ್ಯವಾಗಿ ಏನು ಮಾಡ್ತೀವಿ, ಸಾಮಾನ್ಯವಾಗಿ ಮಾತಾಡಬೇಕಾದ್ರೆ ಇನ್ ರಿಯಲ್ ಲೈಫ್ ನಾನು ನಿನ್ನ ಬಗ್ಗೆ ಅನುಮಾನ ಪಡ್ತಿಲ್ಲ ಅಂತ ಹೇಳ್ಬಿಡ್ತೀವಿ. ಇದು ಸಾಧಾರಣವಾಗಿ ಮಾತಾಡ್ತೀವಿ. ಆದರೆ ನಾವು ಕ್ಯಾಮ್ರಾ ಮುಂದೆ ಧಾರಾವಾಹಿಲಿ ಅಥವಾ ಸಿನಿಮಾದಲ್ಲಿ ಮಾತಾಡುವಾಗ ಆ ರೀತಿ ಮಾತಾಡೋಕ್ಕಾಗಲ್ಲ. ಯಾಕೆ ಅಂದರೆ ಅದು ಸ್ಪಷ್ಟವಾಗಿ ಎಲ್ರಿಗೂ ತಲುಪಬೇಕು. ಅದು ಹೇಗೆ ಅಂತಂದರೆ, ನಾನು ನಿನ್ನ ಬಗ್ಗೆ ಅನುಮಾನ ಪಡ್ತಾ ಇಲ್ಲ ಅಂದರೆ ಒಂದು ರೀತಿಯಾದಂಥ ಅದು ಎಕ್ಸ್ಪ್ರೆಷನ್ ಕೊಡುತ್ತೆ, ಒಂದು ಭಾವನೆಯನ್ನು ತಿಳಿಸುತ್ತೆ. ನಾನು ನಿನ್ನ ಬಗ್ಗೆ ಅನುಮಾನ ಪಡ್ತಾ ಇಲ್ಲ, ಅದು ಒಂದು ರೀತಿ ಹೇಳುವ ರೀತಿ. ಇನ್ನೊಂದು ರೀತಿ, ನಾನು ನಿನ್ನ ಬಗ್ಗೆ ಅನುಮಾನ ಪಡ್ತಾ ಇಲ್ಲ, ಇದು ಇನ್ನೊಂದು ರೀತಿ. ನಾನು ನಿನ್ನ ಬಗ್ಗೆ ಅನುಮಾನ ಪಡ್ತಾ ಇಲ್ಲ ಅಂದರೆ ಬರೋ ಮೀನಿಂಗೇ ಬೇರೆ. ನಾನು ನಿನ್ನ ಬಗ್ಗೆ ಅನುಮಾನ ಪಡ್ತಾ ಇಲ್ಲ, ಅದನ್ನು ಸಾಫ್ಟಾಗಿ ಹೇಳುವಂಥದ್ದು. ನಾನು ನಿನ್ನ ಬಗ್ಗೆ ಅನುಮಾನ ಪಡ್ತಿಲ್ಲ ಅಂದರೆ ಬೇರೆ ಯಾರೋ ಅನುಮಾನ ಪಡ್ತಾ ಇದ್ದಾರೆ ಅಂತ ಅರ್ಥ. ಹೀಗೆ ಸಂದರ್ಭಕ್ಕೆ ತಕ್ಕಾಗೆ ನಾವು ನಮ್ಮ ವಾಯ್ಸ್ ಮಾಡ್ಯುಲೇಷನ್, ಧ್ವನಿಯ ಏರಿಳಿತವನ್ನು ಮಾಡಬೇಕು ಸಂದರ್ಭಕ್ಕೆ ತಕ್ಕಂತೆ. ನಾವು ಏನು ಹೇಳಕ್ಕೆ ಹೊರಟಿದ್ದೀವಿ ಅದ್ರ ಮೂಲಕ. ಅದೇ ನಾವು ಸ್ವಲ್ಪ ಸಿಟ್ಟಲ್ಲಿ ಅಂದರೆ ಅವನು ನನ್ನನ್ನು ತಪ್ಪು ತಿಳ್ಕೊಂಡ ಅಂತ ತಿಳ್ಕೊಂಡಾಗ, ನಾವು ಅಂದ್ಕೊಂಡಾಗ ಆ ಥರನೂ ಹೇಳ್ಬೋದು, ನಾನು ನಿನ್ನ ಬಗ್ಗೆ ಅನುಮಾನ ಪಡ್ತಿಲ್ಲ ಅಂದರೆ ಅವನು ನಾನು ತಪ್ಪಾಗಿ ತಿಳ್ಕೊಂಡೆ ಅಂತ ಹೇಳಿಬಿಟ್ಟು ಅವನೇನನ್ನು ನೊಂದ್ಕೊಂಡ ಅಂದಾಗ ನಾನು ಅವನಿಗೆ ಸಿಟ್ಟಿನ ಮೂಲಕ ಹೇಳ್ತೀನಿ, ನಾನು ನಿನ್ನ ಬಗ್ಗೆ ಅನುಮಾನ ಪಡ್ತಿಲ್ಲ.
ಈ ರೀತಿ ವಾಯ್ಸ್ ಮಾಡ್ಯುಲೇಷನ್ ಇದೇ ರೀತಿ ತುಂಬ ಇರುತ್ತೆ. ಇದನ್ನೆಲ್ಲ ನಾವು ನೋಡಿಕೊಂಡು ಆ ಸಂದರ್ಭಕ್ಕೆ ತಕ್ಕಂತೆ ಯಾವ ಜಾಗದಲ್ಲಿದ್ದೀವಿ, ಯಾವ ಸನ್ನಿವೇಶದಲ್ಲಿದ್ದೀವಿ ಅನ್ನೋದನ್ನು ನೋಡಿಕೊಂಡು ನಾವು ಈ ವಾಚಕ ಅಭಿನಯವನ್ನು ಕಲಿಬೇಕು. ಕೆಲವರಿಗೆ ವಾಯ್ಸಲ್ಲಿ ಏನಾದರೂ ತೊಂದರೆಗಳಿದ್ದಾಗ ಒಬ್ಬ ನಟನಿಗೆ ಅವರು ಏನು ಮಾಡ್ಬೋದು ಅಂದರೆ, ಅವರ ಆ ವಾಯ್ಸ್ನ ಒಂದು ಸ್ವಲ್ಪ ಚೆನ್ನಾಗಿ ಮಾಡಿಕೊಳ್ಳಿಕ್ಕೆ, ಇಂಪ್ರೂವ್ ಮಾಡಿಕೊಳ್ಳಿಕ್ಕೆ, ಕ್ಲಿಯರ್ ಮಾಡಿಕೊಳ್ಳಿಕ್ಕೆ ಅವ್ರು ಏನು ಮಾಡಬೇಕು? ಯಾಕೆ ಅಂದರೆ ನಾವು ಡಬ್ಬಿಂಗಲ್ಲೆಲ್ಲ ಕೆಲವು ಸತಿ ಡಬ್ ಡಬ್ಬಿಂಗ್ ಮಾಡಬೇಕಾಗತ್ತೆ ಸಿನಿಮಾದಲ್ಲಿ. ಆಮೇಲೆ ಕೆಲವು ಚಾನಲ್ಗಳಲ್ಲಿ ನಾವು ಮಾತಾಡ್ತೀವಿ, ಮತ್ತು ಹಾಗೆ ಡಬ್ಬಿಂಗ್ ರೂಮಲ್ಲಿ ಹೋಗಿ ಡಬ್ಬಿಂಗ್ ಕೂಡ ಮಾಡಬೇಕಾಗಿ ಬರುತ್ತೆ. ಅಲ್ಲಿ ಲೈವ್ ರೆಕಾರ್ಡಿಂಗ್ ಇರೋದಿಲ್ಲ. ಆದ್ದರಿಂದ ನಾವು ಸ್ಪಷ್ಟವಾಗಿ ಮಾತಾಡಿದಾಗ ಅದು ಕರೆಕ್ಟಾಗಿ ಕೇಳುಗರಿಗೆ ಚೆನ್ನಾಗಿ ಅರ್ಥಗರ್ಭಿತವಾಗಿ ಇರಬೇಕು. ಹಾಗೆ ಅರ್ಥ ಮಾಡಿಕೊಂಡು ನಮ್ಮ ವಾಕ್ಯವನ್ನು ಹೇಳೋದು ತುಂಬ ಮುಖ್ಯ. ಈ ನಮ್ಮ ವಾಯ್ಸನ್ನು ನಾವು ಹೇಗೆ ಇಂಪ್ರೂವ್ ಮಾಡ್ಕೊಳ್ಳೋದು ಅಂತಂದರೆ, ನಾನು ಬರೀ ಕೇವಲ ಎಲ್ರಿಗೂ ಅಪ್ಲೈ ಆಗುವಂಥದ್ದನ್ನು ಮಾತ್ರ ಇಲ್ಲಿ ಹೇಳ್ಕೊಡ್ತೀನಿ. ಆದರೆ ನಾವು ನಮ್ಮ ಕ್ಲಾಸ್ಗಳಲ್ಲಿ ಬೇರೆ ರೀತಿಯಾದಂತಹ ವಾಯ್ಸ್ ಕಲ್ಚರ್ನ ಹೇಳ್ಕೊಡ್ತೀವಿ. ಅದು ಇಲ್ಲಿ ಮಾಡಿಸ್ಲಿಕ್ಕಾಗಲ್ಲ. ನಾನು ಎದುರುಗಡೆ ಮಾಡಿಸುವಾಗ ವಾಯ್ಸ್ ಕಲ್ಚರ್ ಬೇರೆ ಥರ ಮಾಡಿಸ್ತೀವಿ. ಇಲ್ಲಿ ಎಲ್ಲರೂ ಮಾಡಬಹುದಾದಂಥದ್ದು, ಮನೆಯಲ್ಲೇ ನೀವು ಮಾಡಬಹುದಾದಂಥದ್ದು ಅಂದರೆ, ನಾವು ಕನ್ನಡಿಗರಾದ್ರಿಂದ ನಮಗೆ ನಿಜವಾಗಲೂ ಅದು ಒಂದು ವರ. ನಮ್ಮವರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ನಮ್ಮ ಯಾವ ನಮ್ಮ ಲಿಪಿ ಇದೆ ಅದರಲ್ಲಿ ಆಟು ಅಹ ಎಲ್ಲಿ ಏನಿದೆ, ಕಾಟು ಯಾರ ಲ ವ ಶ ಶ ಸ ಹ ಲ ಕ್ಷ, ಹೀಗೆ ಈ ಅಕ್ಷರಗಳು ಎಷ್ಟು ಚೆನ್ನಾಗಿದೆ ಅಂದರೆ, ನಾವು ಬರೀ ಈ ಒಂದು ಇದನ್ನು ನಾವು ಕಲ್ತ್ಕೊಂಬಿಟ್ರೆ ಸಾಕು, ನಮ್ಮ ಆ ವಾಯ್ಸು ಕ್ಲಿಯರ್ ಆಗಿಬಿಡುತ್ತೆ. ನೋಡಿ, ನಾವು ಪ್ರಾರಂಭದಲ್ಲೇ ಮಕ್ಕಳಿಗೆ ಹೇಳ್ಕೊಡುವಾಗ ಅ ಆ ಇ ಈ ಅಂತ ಹೇಳ್ತೀವಿ. ಅದೇ ರೀತಿ ಕ ಖ ಗ ಘ ಞ. ಇಲ್ಲಿ ನಮ್ಮ ನಾಲಿಗೆ, ತುಟಿಗಳು ಎಲ್ಲವೂ ಕೂಡ ವರ್ಕ್ ಆಗಬೇಕಾಗುತ್ತೆ. ಅದನ್ನು ಕರೆಕ್ಟಾಗಿ ನಾವು ವರ್ಕ್ ಮಾಡಿದಾಗ ಆ ಶಬ್ದ ಕ್ಲಿಯರಾಗಿ ಬರುತ್ತೆ. ಇನ್ಯ, ನ್ಯ, ಣ, ನ, ಮ, ಶ, ಸ, ಹ, ಳ, ಕ್ಷ. ಕೆಲವ್ರಿಗೆ ಅಕಾರ, ಹಕಾರ. ಹಣ್ಣು ಅನ್ನಕ್ಕೆ ಹಣ್ಣು, ಹಣ್ಣು, ಹಣ್ಣು. ಅವಳು, ಹವಳು ಅನ್ಬಾರ್ದು, ಅವಳು. ಅದು, ಅದು ಅಂದರೆ ತಪ್ಪಾಗುತ್ತೆ. ಹೌದು, ಹೌದು, ಹೌದು ಅಂದರೆ ಔ, ಓ ಓ ಹೌದು ಆಗುತ್ತೆ, ಹೌದು ಅಂತ ಹೇಳಬೇಕು. ಈ ರೀತಿ ಅದಕ್ಕೆ ಕನ್ನಡದ ನಮ್ಮ ಈ ಆಲ್ಫಾಬೆಟ್ ಅಂದರೆ ಕನ್ನಡದ್ದು ಏನಿದೆ ಆಟು ಕ್ಷ, ಇದನ್ನು ನಾವು ಸ್ಪಷ್ಟವಾಗಿ ಮನೆಯಲ್ಲಿ ಹೇಳೋದು ಕಲ್ತ್ಕೋಬೇಕು. ಅಷ್ಟೇ ಏರಿಳಿತದಿಂದ ಅ, ಆ, ಇ, ಈ ಆ ರೀತಿ ಕ, ಚ, ಟ, ತ, ಪ ಇದು ಕೂಡ ಅಷ್ಟೇ ಕರೆಕ್ಟಾಗಿ ನಾವು ಕಲಿತರೆ ಅದಕ್ಕಿಂತ ಬೇರೆ ಏನು ಬೇಡ. ಇನ್ನು ಕೆಲವರು ಬೈ ಬರ್ತ್ ಅವರು ಬೇರೆ ಭಾಷಿಗರಾಗಿದ್ದರೆ ಅಥವಾ ಇಂಗ್ಲೀಷ್ ಮಾತಾಡೋರಾಗಿದ್ದರೆ ನೀವು ಎ ಬಿ ಸಿ ಡಿನ ಆಲ್ಫಾಬಿಟ್ನ ಕೂಡ ಅದೇ ರೀತಿ ಸ್ಪಷ್ಟವಾಗಿ ಹೇಳೋದನ್ನು ಕಲಿತ್ರೆ ನಿಮ್ಮ ವಾಯ್ಸ್ ಕ್ಲಿಯರ್ ಆಗುತ್ತೆ. ಎ, ಬಿ, ಸಿ, ಡಿ ಆ ಥರ. Z, M, N, O, P, Q, R, S, T, U, V, W, X, Y, Z. ಈ ರೀತಿ ಪ್ರತಿ ದಿವಸ ನೀವು ಅಭ್ಯಾಸ ಮಾಡ್ತಿದ್ದರೆ ಕ್ಲಿಯರ್ ಆಗುತ್ತೆ. ಇದಲ್ಲದೆ ಇದು ವಾಯ್ಸ್ನ ಸರಿ ಮಾಡಿಕೊಳ್ಳಿಕ್ಕೆ ಅದೇ ಥರ ವಾಯ್ಸ್ ಮಾಡ್ಯುಲೇಷನ್, ವಾಯ್ಸ್ ವೇರಿಯೇಷನ್ಸ್ ಹೇಗೆ ಬರಬೇಕು, ಯಾವ ಸಂದರ್ಭಕ್ಕೆ ಹೇಗೆ ಮಾತಾಡಬೇಕು ಅನ್ನೋದನ್ನು ನಾವು ನಮ್ಮ ಅಭಿನಯ ಶಾಲೆಗಳಲ್ಲಿ ನಾವು ಕಲಿಬೋದು. ಇದಕ್ಕೆ ಅದಕ್ಕೋಸ್ಕರವಾಗಿ ಒಬ್ಬ ನಟ ಆದವನು ಆಂಗಿಕ ಎಷ್ಟು ಮುಖ್ಯನೋ ವಾಚಿಕವೂ ಕೂಡ ಅಷ್ಟೇ ಮುಖ್ಯ. ಇವೆರಡೂ ಸರಿ ಇದ್ದರೆ ನೀವು ಹಾಕೊಳ್ಳುವಂತಹ ಉಡುಪುಗಳು, ಅದಕ್ಕೆ ಬೇಕಾದಂಥ ಪ್ರಾಪ್ಸ್ ಏನೇನಿರುತ್ತೆ ಅದೆಲ್ಲ, ಕೋಟ್ ಇರ್ಬೋದು, ಸೂಟ್ ಇರ್ಬೋದು, ಡ್ರೆಸ್ ಯಾವ ಥರ ಡ್ರೆಸ್ ಇರ್ಬೋದು, ಕಿರೀಟಗಳಿರ್ಬೋದು, ಮುಖವರ್ಣಕ್ಕೆ ಮೇಕಪ್ ಇರ್ಬೋದು, ಇವೆಲ್ಲ ಕೂಡ ನಿಮಗೆ ಒಂದು ಇಪ್ಪತ್ತು ಪರ್ಸೆಂಟಷ್ಟು ಆ ಗೆಟಪ್ಪನ್ನು ಕೊಡುತ್ತೆ. ನೀವು ಅದಿಷ್ಟನ್ನು ಮಾಡಿಕೊಂಡಾಗ ನಿಮ್ಮ ಆ ಏನು ಆ ಮುಖವರ್ಣಿಕೆ ಇದು ಏನಿದೆ, ಆಹಾರ್ಯವನ್ನು ನೀವು ಎಲ್ಲವನ್ನು ಉಪಯೋಗಿಸ್ಕೊಂಡಾಗ ನಿಮ್ಮ ವಾಚಿಕ ಮತ್ತು ಆಂಗಿಕ ಇವೆರಡೂ ಕೂಡ ಒಂದಕ್ಕೊಂದು ಪೂರಕವಾಗಿ ಇರಬೇಕು. ನಾವು ನಾವು ಕೈಗಳನ್ನು ಉಪಯೋಗಿಸೋದಾಗಲಿ, ನಾವು ಕಣ್ಣುಗಳನ್ನಾಗಲಿ, ನಮ್ಮ ಮುಖವನ್ನಾಗಲಿ, ನಮ್ಮ ತಲೆಯನ್ನಾಗಲಿ ನಾವು ಉಪಯೋಗಿಸುವಾಗ ನಮ್ಮ ವಾಚಿಕ ಏನಿದೆ, ನಾವು ಏನು ಲೈನ್ ಮಾತಾಡ್ತಿದ್ದೀವೋ ಅದಕ್ಕೆ ಮ್ಯಾಚಿಂಗ್ ಇರಬೇಕು, ಅಂದರೆ ಹೊಂದಾಣಿಕೆ ಇರಬೇಕು. ಈ ಆಂಗಿಕ ವಾಚಿಕ ಎರಡು ಪರ್ಫೆಕ್ಟ್ ಮ್ಯಾಚ್ ಆದರೆ ನಿಮಗೆ ಮಿಕ್ಕಿದ್ದನ್ನು ನಿಮ್ಮ ಡ್ರೆಸ್ಸು, ಕಾಸ್ಟ್ಯೂಮ್ಸು, ನಿಮ್ಮ ಮೇಕಪ್ಪು ಇದೆಲ್ಲ ನಿಮಗೆ ನಿಮಗೆ ಅದು ಕೂಡ ಒಂದು ಹೆಲ್ಪ್ ಆದಂಗೆ, ಅದು ಕೂಡ ನಿಮಗೆ ಹೆಚ್ಚಿನ ಒಂದು ನಿಮ್ಮ ಪಾತ್ರಕ್ಕೆ ಪೋಷಣೆಯನ್ನು ಕೊಡುತ್ತೆ. ಇದು ಮೂರೂ ಸೇರಿದಾಗ ಸನ್ನಿವೇಶ ಚೆನ್ನಾಗಿ ನೀವು ಆ ನಿಭಾಯಿಸಿದ್ರೆ ನಿಮ್ಮ ಸಾತ್ವಿಕವಾದಂತಹ ಆ ಒಂದು ನಟನೆಯನ್ನು ನೀವು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಆ ಸಾತ್ವಿಕ ನಟನೆ ಎಲ್ಲರಿಗೂ ಕೂಡ ಮೆಚ್ಚುಗೆ ಆಗುತ್ತೆ ಅಂತ ಹೇಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಈ ಆಹಾರ್ಯ ಇದರ ಉಪಯೋಗ ಏನು ಅನ್ನೋದನ್ನು ನಾವು ಮಾತಾಡೋಣ. ಅಲ್ಲಿವರೆಗೆ ನಮಸ್ಕಾರ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ನಮಸ್ಕಾರ.